Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಹಳ್ಳಿ ಸ್ಟೈಲ್ನಲ್ಲಿ nuggekayi bele sambar ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ದಂತೆ ಕೊನೆ ತನಕ ನೋಡಿ, ನಿಮಗೆ ಬೇಕಾಗಿರುವಂಥ ಇನ್ಪುಟ್ಸ್ ಇದರಲ್ಲಿ ಸಿಗುತ್ತೆ. ಈಗ ಫಸ್ಟಿಗೆ nuggekayi sambar ಮಾಡೋದಕ್ಕೆ 3 nuggekayi ಹಾಗೆ 2 ಆಲೂಗೆಡ್ಡೆನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಮುಕ್ಕಾಲು ಲೋಟದಷ್ಟು ತೊಗರಿ ಬೇಳೆನ ಇಲ್ಲಿ ತೊಗೊಂಡಿದ್ದೀನಿ. ಅರ್ಧ ಲೋಟದಷ್ಟು ಮಸೂರು ಬೇಳೆ ಅಥವಾ ಮೈಸೂರು ದಾಲ್ ಅಂತ ಕರೀತಾರೆ ಅದು. ಕಾಲು ಲೋಟದಷ್ಟು ಮೂಂಗ್ ದಾಲ್ ಅಂದರೆ ಹೆಸರು ಬೇಳೆ. ಸೊ ಈಗ 3 ಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಂಡು ವಾಶ್ ಮಾಡ್ಕೋಬೇಕು. ಸೊ ನೆನಪಲ್ಲಿ ಇಟ್ಕೊಂಡಿರಿ, ಬೇಳೆನ ಫಸ್ಟು ನೀವು ಚೆನ್ನಾಗಿ ಶೋಧಿಸಿ ಕಲ್ಲು ಹುಳ ಇಲ್ದಂತೆ ಕ್ಲೀನಾಗಿ ಅದನ್ನು ಒಂದ್ಸಲ ಚೆಕ್ ಮಾಡಿಬಿಟ್ಟು ನೀಟಾಗಿ ಇದನ್ನು ಒಂದು 4ರಿಂದ 5 ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಂದ್ಸಲ ನಾನು ಆರು ವಾಟ್ರಲ್ಲಿ ಕೂಡ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸಪ್ರೇಟ್ ತೆಗೆದಿಟ್ಕೊಳ್ತೀನಿ. ಈಗ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮಸಾಲೆಗೆ 2 ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಬೇಡ, ಒಂದು ಚಿಕ್ಕ ಈರುಳ್ಳಿನ ತೊಗೊಂಡಿದ್ದೀನಿ. ಚಿಕ್ಕದಾಗಿದ್ದರೆ ಒಂದು 8ರಿಂದ 10 ಎಸಳಷ್ಟು ಬೆಳ್ಳುಳ್ಳಿನ ತೊಗೊಳ್ಳಿ, ಜಾಸ್ತಿ ಬೇಕಾಗಲ್ಲ. 1.5 ಸ್ಪೂನಷ್ಟಿಲ್ಲಿ ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆಯೇ ಮನೆ sambar ಪುಡಿ ಮಾಡಿಸ್ತೀವಲ್ಲ, ಧನಿಯಾ ಪುಡಿ ಅಲ್ಲ, ಮನೆ sambar ಪುಡಿನ ಒಂದು 3/4 ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದು ದೊಡ್ಡ ಟೊಮೊಟೊನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ, ಟೊಮೊಟೊ ಹಾಕೋದ್ರಿಂದ ಹುಣಸೆ ಹಣ್ಣು ಹೆಚ್ಚಿಗೆ ಹಾಕೋ ಅವಶ್ಯಕತೆ ಇಲ್ಲ. ಈ ಒಗ್ಗರಣೆಗೆ ಅರ್ಧ ಸ್ಪೂನಷ್ಟು ಸಾಸಿವೆ, 1/4 ಸ್ಪೂನಷ್ಟು ಜೀರಿಗೆ, 4 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ತೊಗೊಂಡಿದ್ದೀನಿ. 8ರಿಂದ 10 ಎಲೆ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಬೇಕಾಗಿರೋಷ್ಟು ಈರುಳ್ಳಿ, ಅಂದರೆ ಕ್ವಾಂಟಿಟಿ ನಿಮಗೆ ಚಿಕ್ಕ ಈರುಳ್ಳಿ ಒಂದು ಸಾಕಾಗುತ್ತೆ, ಅದನ್ನು ಸಣ್ಣದಾಗಿ ಸ್ಲೈಸ್ ಮಾಡಿ ತೆಗೆದಿಟ್ಕೊಳ್ಳಿ. ಇವಾಗ ಒಂದು ಮಿಕ್ಸರ್ ಜಾರಿಗೆ ನಾನು ಆಗಲೇ ತೋರಿಸಿದ್ದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ, ಹುಣಸೆಹಣ್ಣು, ಟೊಮ್ಯಾಟೊ, ಹಾಗೆಯೇ ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, sambar ಪುಡಿ, ಹಾಗೆಯೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸಣ್ಣದಾಗಿ ರುಬ್ಬಬೇಕು. ಅಂದರೆ ಫೈನಾಗಿ ಇದು ಗ್ರೈಂಡ್ ಆಗಬೇಕಾಗುತ್ತೆ. ಈಗ ಮಸಾಲೆ ತಯಾರಾಗಿದೆ, ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಮಸಾಲೆ ಎಷ್ಟು ಸಣ್ಣದಾಗಿ ರುಬ್ತೀವೋ sambar ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ತೀರಾ ದಪ್ಪ ದಪ್ಪ ರುಬ್ಬಿದ್ರೆ sambar ಟೇಸ್ಟ್ ಚೆನ್ನಾಗಿ ಬರಲ್ಲ. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಇಲ್ಲೊಂದು ಕುಕ್ಕರ್ ಇಟ್ಕೊಂಡು ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ, ಅಂದರೆ ನಾನು ಒಂದು ಈರುಳ್ಳಿ ತೋರಿಸಿದ್ನಲ್ಲ, ಈರುಳ್ಳಿನ ಹಾಕಿ ಕ್ಲೀನಾಗಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ಗಂಟ ಇದನ್ನು ಹುರಿದು ಆಮೇಲಿಂದ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸೌಟ್ ಯೂಸ್ ಮಾಡ್ಕೊಂಡು ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಸೊ ಮಸಾಲೆ ಸೀದೋಗಬಾರ್ದು ಮತ್ತು ರುಚಿ ಚೆನ್ನಾಗಿ ಬರಬೇಕಂದ್ರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಸೌಟ್ ಕೈ ಬಿಡಬಾರ್ದು, ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಎಣ್ಣೆ ಮೇಲೆ ತೇಲ್ ಬರಬೇಕು, ಅಂದರೆ ಮಸಾಲೆ ಮೇಲೆ. ಅದಾದಮೇಲಿಂದ ಇದಕ್ಕೆ ನಾನು nuggekayi, ಆಲೂಗಡ್ಡೆ ಹಾಗೆಯೇ ಬೇಳೆಗಳು ನಾನು ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಟಿದ್ನಲ್ಲ ಆ ಬೇಳೆಗಳನ್ನೂ ಹಾಕಿ ಇದಕ್ಕೆ ನೀರು, ನನಗೆ ಕನ್ಸಿಸ್ಟೆನ್ಸಿ sambar ಯಾವ ರೀತಿ ಬೇಕು ಅದ್ರ ಮೇಲೆ ಡಿಪೆಂಡಾಗಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಕೆಲವರಿಗೆ ತೆಳ್ಳಗಿರಬೇಕು, ಕೆಲವರಿಗೆ ಗಟ್ಟಿ ಇರಬೇಕು. ಸೊ ನೀವು ನೀರು ಹಾಕ್ಕೊಳ್ಳೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬ ಮುಖ್ಯ. Sambar ಆದಮೇಲೆ ಉಪ್ಪು ಸೇರಿಸ್ಬೋದಲ್ವಾ ಅಂತಾರೆ ಎಷ್ಟೊಂದು ಜನ.
ಸೊ ಬೆಸ್ಟ್ ಅಂದರೆ ಈ ಟೈಮಲ್ಲಿ ನೀವು ಚೆಕ್ ಮಾಡ್ಕೊಂಡು ಹಾಕ್ಕೊಳ್ಳೋದು ತುಂಬ ಉತ್ತಮ, ಟೇಸ್ಟ್ ತುಂಬ ರುಚಿಯಾಗಿ ಬರುತ್ತೆ. ಈಗ ಚೆನ್ನಾಗಿ ಕುದಿಬೇಕು sambar, ಅಂದರೆ ಒಂದು 10 ನಿಮಿಷ ಕುದಿಸ್ಬಿಟ್ಟು ಇದನ್ನು ಕ್ಲೀನಾಗಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನಿಲ್ಲಿ ಒಂದು ವಿಸಿಲ್ನ ತೆಗೆಸ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಕಾಗಲ್ಲ. ಈಗ ವಿಸಿಲ್ ತಣ್ಣಗಾಗಿದೆ. ಸೊ ನಾನೀಗ ಲಿಡ್ನ ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ sambar ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ನಿಮಗೆ ಕಾಣಿಸ್ತಿದೆ ನುಗ್ಗೆಕಾಯಿ, ಬೇಳೆ, ಆಲೂಗಡ್ಡೆ ಯಾವುದು ಓವರ್ ಕುಕ್ ಆಗಿಲ್ಲ. ಇವತ್ತು ನಾನು ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡಿದ್ದೀನಿ ಇಡ್ಲಿ ಜೊತೆಗೆ. ನಾನೀಗ ಸರ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇವತ್ತಿನ ಬ್ರೇಕ್ಫಾಸ್ಟಿಗೆ ಇಡ್ಲಿ, nuggekayi sambar ಹಾಗೆಯೇ ತೆಂಗಿನಕಾಯಿ ಚಟ್ನಿ ಜೊತೆಗೆ ಸೌತೆಕಾಯಿನ ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಈ ಥರ ನುಗ್ಗೆಕಾಯಿ ಸಾಂಬಾರನ್ನ ಟ್ರೈ ಮಾಡಿ, ನಂಗೆ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ಮನೆಯಲ್ಲಿ ಒಂದೇ ಥರ ನಾವು sambar ಮಾಡ್ತಿರ್ತೀವಿ, ಅವ್ರಿಗೂ ಡಿಫ್ರೆಂಟಾಗಿ ಒಂದು ರುಚಿ ಬೇಕು ಅನ್ನಿಸ್ತಿರತ್ತೆ. ಸೊ ಈ ರೀತಿ ನೀವು ಟ್ರೈ ಮಾಡೋದ್ರಿಂದ ನಿಮಗೆ ಡಿಸೈರ್ಡ್ ರಿಸಲ್ಟ್ ಸಿಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಅಡುಗೆ ಮಾಡಿದಾಗ ದೇವ್ರ ನೆನಪಲ್ಲಿ ಅಡುಗೆ ಮಾಡಿ, ಹಾಗೆಯೇ ಕಲ್ಲು ಕೂದಲು ಇಲ್ಲದೆ ಇರೋ ರೀತಿ ಒಂದು ಸ್ವಲ್ಪ ಗಮನ ಇಟ್ಟು ನೀವು ಅಡುಗೆ ಮಾಡೋದ್ರಿಂದ ಎಲ್ರಿಗೂ ಖುಷಿಯಾಗಿ ತಿಂಡಿ ತಿನ್ನಬೇಕಂತ ಮನಸ್ಸು ಬರುತ್ತೆ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೆಲ್ದಿ ಆ್ಯಂಡ್ ಟೇಸ್ಟ್ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.